ನಮಸ್ತೆ ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ನಾನು ನಿಮ್ಮ traditional Ayurveda, Ashtanga yoga, acupuncture, acupressure, panchakarma yoga guru KB Mahadev ಮಾತಾಡ್ತಾ ಇರೋದು. ನಾನು ಬೆಳಗ್ಗೆಯಿಂದ ನೋಡಿದೆ, ಬೆಂಗಳೂರಿನಾದ್ಯಂತ ಅಕ್ರಮ ಆಟೋಗಳನ್ನು RTO ಅಧಿಕಾರಿಗಳು ಸೀಜ್ ಮಾಡ್ತಾ ಇರುವಂತಹದ್ದು, ಹಾಗೆ ಲಾಯರ್ ಜಗದೀಶ್ ಅವರು ಕಂಪ್ಲೇಂಟನ್ನು ಕೊಟ್ಟು ಕ್ರಮ ಕೈಗೊಳ್ಳುವಂತೆ ಸರ್ಕಾರಕ್ಕೆ, ಪೊಲೀಸ್ಗೆ, ಕೋರ್ಟ್ಗೆ ಮನವಿಯನ್ನು ಕೊಟ್ಟಿರುವಂತಹದ್ದು. ಪ್ರಿಯ ವೀಕ್ಷಕರೇ, ನಾನು ಒಬ್ಬ ಆಧ್ಯಾತ್ಮ ಗುರುವಾಗಿ ಹೇಳ್ತಿದ್ದೀನಿ, ಅಕ್ರಮವಾಗಿ ಆಟೋ ಓಡಿಸುವಂತಹದ್ದು, ಮೀಟರ್ ಹಾಕೊಳ್ಳದೆ ಆಟೋ ಓಡಿಸುವಂತಹದ್ದು, ಹೆಚ್ಚಿಗೆ ಹಣವನ್ನು ವಸೂಲಿ ಮಾಡುವಂತಹದ್ದು, ಈ ಥರ ನಾನಾ ರೀತಿಯಿಂದ ಮಾಡ್ತಾ ಇರುವಂತಹದ್ದು ಸರಿ ಅಲ್ಲ, ಒಪ್ಕೊತೀನಿ. ಆಟೋ ಡ್ರೈವರ್ಗಳು ಸರಿ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ. ಮೀಡಿಯಾಗಳಿರಬಹುದು, RTO ಅಧಿಕಾರಿಗಳಿರಬಹುದು, ಪೊಲೀಸ್ನವರಿರಬಹುದು, ಲಾಯರ್ ಜಗದೀಶ್ ಅಂತವ್ರು ಇರಬಹುದು, ಅಥವಾ ಸರ್ಕಾರ ಇರಬಹುದು. ಇಲ್ಲಿ ನನ್ನ ಪ್ರಶ್ನೆ ಇಷ್ಟೇ, ಒಬ್ಬ ಸಾಮಾನ್ಯ ಆಟೋ ಡ್ರೈವರ್ಗಳು ಮಾಡಿದ್ರೆ ತಪ್ಪು, ಅದೇ ನೀವುಗಳು ಮಾಡಿದ್ರೆ ತಪ್ಪು ಅಲ್ಲ. ಅವರು ಮಾಡಿದ್ರೆ ಅಫೆನ್ಸ್, ನೀವು ಮಾಡಿದ್ರೆ ಅಫೆನ್ಸ್ ಅಲ್ಲ. ಇದು ನಮ್ಮ ವ್ಯವಸ್ಥೆ. One by one. Number 1, ನನ್ನ ಬಳಿ ಕೂಡ ಒಂದು ಆಟೋ ಇದೆ. ಅದು ನಮ್ಮ ಮಕ್ಕಳನ್ನು ಸ್ಕೂಲ್ಗೆ, ಕಾಲೇಜ್ಗೆ ಕರ್ಕೊಂಡು ಹೋಗೋದಕ್ಕೆ, ಟ್ಯೂಷನ್ ಕರ್ಕೊಂಡು ಹೋಗೋದಕ್ಕೆ, ಕರ್ಕೊಂಬರೋದಕ್ಕೆ ಅಂತೇಳಿ ಇಟ್ಕೊಂಡಿದ್ದೆ. ಒಂದು 10 ಇಯರ್ಸ್ ಆಗಿರ್ಬೋದು. ನಾನು ಹಲವಾರು ಬಾರಿ ಮೀಟ್ರ್ ಪಾಸಿಂಗ್ಗೆ ಹೋಗಿದ್ದೀನಿ. ಒಂದು 8 ವರ್ಷ 10 ವರ್ಷದಲ್ಲಿ ಅಷ್ಟು ಸಾರಿ ಹೋಗಿದ್ದೀನಿ. ಮೀಟ್ರ್ ಪಾಸಿಂಗ್ ಹೋದಾಗೆಲ್ಲ ನಾವು ಬೆಳಗ್ಗೆ 9 ಗಂಟೆನಲ್ಲಿ ಹೋದರೆ ಮಧ್ಯಾಹ್ನ 11 ಗಂಟೆ 12 ಗಂಟೆಗೆ, ನಾನು ಅಧಿಕಾರಿಗಳು ಅಂತ ಯಾರನ್ನೂ ಹೇಳೋದಿಲ್ಲ, ಯಾಕೆಂದರೆ ನೀವು ಯಾರು ಅಧಿಕಾರಿಗಳಲ್ಲ. ಈ ಯಾರು ಮೀಟರ್ ಪಾಸಿಂಗ್ ಮಾಡತಕ್ಕಂತಹ ಸಮಾಜ ಸೇವಕರಿದ್ದೀರೋ ಇವರು ಬರೋದು ಎಷ್ಟು ಗಂಟೆಗೆ ಅಂದರೆ ನಿಮ್ಗಳಿಗೆಲ್ಲ ಅಧಿಕಾರಿಗಳು ಅಧಿಕಾರಿಗಳು ಅಂತ ಹೇಳಿದ್ರೆ ನಿಮ್ಮ ಅಧಿಕಾರ ಬಲ, ಹಣ ಬಲ, ಜನಬಲ ಇದೆಲ್ಲವನ್ನು ಉಪಯೋಗಿಸ್ಕೊಂಡು ಸುಳ್ಳು, ಮೋಸ, ದಗ, ವಂಚನೆ, ಅನ್ಯಾಯ, ಅಕ್ರಮ ಇವೆಲ್ಲವನ್ನು ಮಾಡ್ತಾರೆ ನೀವುಗಳನ್ನೇ. ಹಾಗಾಗಿ ನಿಜವಾಗಿ ಈ ಒಂದು ವರ್ಡನ್ನು ತೆಗೆದಾಕಬೇಕು, ಈ ಪದನ. ಪ್ರತಿ ಒಬ್ಬನ ಟ್ಯಾಕ್ಸ್ ಹಣದಿಂದ ಇಡೀ ಸರ್ಕಾರ, ಸರ್ಕಾರದ ಕೆಳಗೆ ಬರುವಂತಹ ABCD ದರ್ಜೆಯ ಎಲ್ಲ ನೌಕರರು ಸಮಾಜ ಸೇವಕರು, ಪಬ್ಲಿಕ್ ಸರ್ವೆಂಟೇ ಹೊರತು ನೀವು ಅಧಿಕಾರಿಗಳಲ್ಲ. ನಿಮ್ಮನ್ನು ಜನಸೇವೆಗೆ ಅಂತ ಜನರು ಆಯ್ಕೆ ಮಾಡಿ ಕಳಿಸಿರುವಂತಹದ್ದು. ನೀವು ಹೇಗೆ ಅಧಿಕಾರಿಗಳಾಗ್ತೀರಿ? ನಿಮಗೆ ನಾವು ಅಧಿಕಾರ ಕೊಟ್ಟಿಲ್ಲ, ನಮ್ಮ ಸೇವೆ ಮಾಡಿ ಅಂತ ನಿಮ್ಮನ್ನು ನೇಮಕ ಮಾಡಿಕೊಂಡಿರೋದಷ್ಟೇ. ಈ ಪಾಯಿಂಟ್ ಒಂದು ಕಡೆ ಇಡೋಣ. ನಾನು ಮೀಟರ್ ಪಾಸಿಂಗ್ ಅಂತ ಹೋಗ್ತಿದ್ದಾಗ 11 ಗಂಟೆಗೆ 12 ಗಂಟೆಗೆ ಈ ಸಮಾಜ ಸೇವಕರು ಬರ್ತಾಯಿದ್ರು. ಅಲ್ಲಿ ಮೀಟರ್ ಪಾಸಿಂಗ್ ಆಗಬೇಕಾದ್ರೆ 1 ಗಂಟೆ 2 ಗಂಟೆ ಆಗೋಗ್ತಾಯಿತ್ತು. ಯಾಕೆಂದರೆ ಅವನು ಬಂದು ಅವನು ಡೋರ್ ಓಪನ್ ಮಾಡಿ ಅಲ್ಲಿ ಅವನದೆಲ್ಲ ತೆಕ್ಕೊಂಡು ಸಿಸ್ಟಮ್ ಆನ್ ಮಾಡಿಕೊಂಡು, ಅದ್ರ ಜೊತೆಯಲ್ಲಿ ಅಲ್ಲಿ ಸರ್ಕಾರ ಏನು ಫಿಕ್ಸ್ ಮಾಡಿರ್ತೋ ಅಮೌಂಟು ಅದಕ್ಕಿಂತ ಜಾಸ್ತಿ ತಗೊಳ್ಳುವಂತಹದ್ದು ನಾನು ಕೊಟ್ಟಿದ್ದೀನಿ. ಅದರ ಜೊತೆಗೆ ಆ ಮೀಟ್ರಿಗೆ ಒಂದು ಸೀಲ್ ಹಾಕ್ತಾನಲ್ಲ, ತಂತಿ ಹಾಕಿ, ಅವನಿಗೆ ಎಕ್ಸ್ಟ್ರಾ 100 ರೂಪಾಯಿ ಕೊಡಬೇಕು. ಹಾಗಂತ ಯಾವ ಆ್ಯಕ್ಟಲ್ಲಿದೆ, ಯಾವ ಸೆಕ್ಷನಲ್ಲಿದೆ, ಯಾವ ನ್ಯಾಯಾಲಯಗಳು ಹೇಳಿದೆ? ಇಲ್ಲಿ ಒಬ್ಬ ಏಜೆಂಟನ್ನು ಇಟ್ಕೊಂಡು ಅವನಿಂದ ಸುಲಿಗೆ ಮಾಡುವಂತಹದ್ದು ನೀವು ಕಳ್ಳರಲ್ವಾ? ಆಟೋ ಡ್ರೈವರ್ಗಳು ಮಾತ್ರ ಸುಳ್ಳರು, ಕಳ್ಳರು, ಅವರು ಹೊಟ್ಟೆ ಪಾಡಿಗೆ ಮಾಡ್ತಾರೆ. ನಿಮಗೆ ಗೌರ್ಮೆಂಟ್ ಸಂಬಳ ಅಂತ ಬರ್ತಲ್ಲ, ಅದರಲ್ಲೂ ನೀವು ಈ ಗಿಂಬಳ ಅಂದರೆ ಲಂಚ ತಗೋತಿರಲ್ಲ, ನೀವು ಮೋಸಗಾರರಲ್ವಾ, ವಂಚನೆಕೋರರಲ್ವಾ, ಅನ್ಯಾಯ ದಗ ಮಹಾಪಾಪಿಗಳಲ್ವಾ? ನಂಬರ್ 1. ನಿಮ್ಮ ಮೇಲೆ ಯಾಕೆ ಸರ್ಕಾರ ಆಗಲಿ, ಅಂದರೆ ನಮ್ಮ ಶಾಸಕಾಂಗ ಆಗಲಿ, ನ್ಯಾಯಾಂಗ ಆಗಲಿ, ಕಾರ್ಯಾಂಗ ಆಗಲಿ, ಇದುವರೆಗೂ ನಿಮ್ಮ ಮೇಲೆ ಆಕ್ಷನ್ ತಗೊಂಡಿಲ್ಲ, ನಿಮ್ಮನ್ನು ಯಾಕೆ ಕೆಲಸದಿಂದ ಸಸ್ಪೆಂಡ್ ಮಾಡಿಲ್ಲ? Number 1. Number 2, emission test ಅದೊಂದು ಕರೆಕ್ಟಾಗಿ ಆಗ್ತದಷ್ಟೇ. 15 16 100 ತೊಗೊತಾರೆ, ಎಮಿಷನ್ ಕರೆಕ್ಟಾಗಿ ಮಾಡ್ತಾರೆ. ಇದರಲ್ಲಿ ಯಾವುದೇ ನನಗೇನು ಅಂತಹ ದೊಡ್ಡ ಮಾಫಿಯಾ ಏನೂ ಕಂಡು ಬರಲಿಲ್ಲ. ಇದೆರಡೂ ಮಾಡಿಸ್ಕೊಂಡು ನೀವು FC ಅಂತ ಹೋಗ್ತೀರಿ. ನಾನು ನೋಡಿದ್ದೀನಿ, ಅಂಜನಾಪುರದ ಹತ್ರ ಇರುವಂತಹ ಅವಲಳ್ಳಿಗೆ ನಾನು ಒಂದು 8-9 ವರ್ಷ ಪ್ರತಿ ವರ್ಷ ಗಾಡಿಗಳನ್ನು ತಗೊಂಡು ಹೋಗಿದ್ದೀನಿ. ಅದು ಯಾವುದೇ ವೆಹಿಕಲ್ ಇರ್ಬೋದು, ಆ ಎಕ್ಸ್ಪ್ರೆಸ್ಸಲ್ಲಿ ಎಲ್ಲೋ ಬೋರ್ಡ್, ನೀವು ಬೆಳಗ್ಗೆ ಹೋಗಿ ಗಾಡಿ ಹಾಕಿದ್ರೆ ಊಟ ಇಲ್ಲ, ತಿಂಡಿ ಇಲ್ಲ, ನೀರಿಲ್ಲ. ಸಿಟಿಯಿಂದ ಹೊರಗಡೆ, ಅದು ಬೆಂಗಳೂರಿಂದ ಹೊರಭಾಗದಲ್ಲಿರುವಂತಹದ್ದು. ನಿಮ್ಮ ಅಥವಾ ನಮ್ಮ ಈ ಸಾರ್ವಜನಿಕ ಸೇವಕರು ಬರುವುದಲ್ಲಿಗೆ 1 ಗಂಟೆ, 1:30, 12:30, ಸಮ್ ಟೈಮ್ 2 ಗಂಟೆ ಆದರೂ ಆಗ್ತದೆ. ಅಲ್ಲಿ ತನಕ ನೂರಾರು ಸಾವಿರಾರು ಆಟಗಳು, ಮೆಟಡೋರ್ಗಳು, ಕಾರ್ಗಳು, ಎಕ್ಸೆಟ್ರಾ ಎಕ್ಸೆಟ್ರಾ. ಊಟ, ತಿಂಡಿ, ನೀರು ಕೂಡ ಇಲ್ಲದೆ ಅಲ್ಲಿ ಒಣಮರದಲ್ಲಿ ಗಿಣಿ ಕಾದಾಗೆ. ಸೊ ಇವರು ಬರುವಂತಹದ್ದನ್ನೇ, ಈ ದೇವತೆಗಳು, ಈ ದೇವರುಗಳು ಇಳಿಯುವಂಥದ್ದನ್ನೇ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಕಾಯ್ಕೊಂಡು ಕೂತ್ಕೋಬೇಕು. ಅದ್ರ ಮಧ್ಯೆ ಅಲ್ಲೂ ಒಂದು ಮಾಫಿಯಾ, ಸ್ಟಿಕ್ಕರ್ ಹಾಕಬೇಕು, ಈ ನಂಬರ್ ಪ್ಲೇಟ್ ಸರಿ ಇಲ್ಲ, ಇದನ್ನು ಅಳಿಸ್ಬಿಟ್ಟು ನಂಬರ್ ಬೇರೆ ಬರೆಸಬೇಕು, ಸೊ ಇದು ಟೈರ್ ಚೇಂಜ್ ಮಾಡ್ಕೊಬರ್ಬೇಕು, ಇದನ್ನು ಬೇರೆ ಏನೋ ಸ್ಟಿಕ್ಕರ್ ತೆಗೆಸಬೇಕು. ಈ ರೀತಿ 108 ಮಾಫಿಯಾದವರು ಅಲ್ಲಿ ಇವ್ರಿಗೆ ಇನ್ವಾಲ್ವ್ ಆಗಿರುವಂತಹವರು ಇದ್ದಾರೆ. ಅವ್ರದ್ದೆಲ್ಲ ರೌಂಡ್ ಮುಗಿತಿದ್ದಂಗೆ ಈ ಸಾರ್ವಜನಿಕರ ಸೇವಕರುಗಳು ಬರ್ತಾರೆ. ಅವರು ಯಾರು ಏಜೆಂಟ್ಗಳ ಕಡೆಯಿಂದ ಬಂದಿರ್ತಾರೋ, RTO, Jayanagar RTOದಿಂದ ಹೋಗ್ತಾ ಇದ್ದೆ ನಾನು. ಜಯನಗರ RTOದಿಂದ ಏಜೆಂಟ್ಗಳು, ಬ್ರೋಕರ್ಗಳು ಇವ್ರ ಕಡೆಯಿಂದ ಹೋಗಿರ್ತಾರೋ ಅವ್ರದನ್ನು ಏನೂ ನೋಡದೆ ಹಾಗೆ ಪಾಸ್ ಮಾಡಿ ಕಳಿಸ್ತಾರೆ. ಯಾಕೆಂದರೆ ಇಲ್ಲಿ ಆಲ್ರೆಡಿ ಲಂಚ ಹೋಗಿರುತ್ತಲ್ಲ ಇವ್ರ ಕಡೆಯಿಂದ. ಇಲ್ಲಿ ಏಜೆಂಟ್ಗಳು ಅದು 800 ಸಾವಿರನೋ ಇದ್ದರೆ ಅದರ ಮೇಲೆ ಇವರು ಎಕ್ಸ್ಟ್ರಾ 1 to double ನಮ್ಮ ಹತ್ರ ಸುಲಿಗೆ ಮಾಡಿರ್ತಾರೆ. ನಾನು ಕೊಟ್ಟಿದ್ದೀನಿ, ವಿಧಿ ಇಲ್ಲದೇ. ಲಂಚ ಕೊಡೋದು ತಪ್ಪು ಅಂತ ಹೇಳ್ತೀರಿ, ನಿಮ್ಮ ವ್ಯವಸ್ಥೆ ಸರಿಯಾಗಿದ್ದರೆ ಲಂಚ ಯಾಕೆ ಕೊಡ್ತೀವಿ ಸ್ವಾಮಿ? ಹೋದ ತಕ್ಷಣ ಸಾರ್ವಜನಿಕರ ಕೆಲಸಗಳನ್ನು ಮಾಡಿಕೊಟ್ರೆ ಜನಕ್ಕೇನು ಹುಚ್ಚಿಡ್ದಿದೆಯಾ ಲಂಚ ಕೊಡೋದಕ್ಕೆ? ನೀವು ಮಾಡಿಕೊಡದೆ ಸುತ್ತಿ ಸುತ್ತಿಸಿ ಸುತ್ತಿಸಿ ಸತಾಯಿಸಿ ಅವ್ರ ಪ್ರಾಣ ತೆಗಿತೀರಿ, ಅವ್ರ ಜೀವ ತೆಗಿತೀರಿ. ಅದಕ್ಕೋಸ್ಕರ ಬೇರೆ ವಿಧಿ ಇಲ್ಲದೇ ಲಂಚ ಕೊಡ್ತಾರೆ. ಎಷ್ಟು ಸುಲಭವಾಗಿ ಕಾನೂನುಗಳು ಮಾಡಿಬಿಡ್ತೀರಿ. ಲಂಚ ತಗೊಳ್ಳೋದು ಎಷ್ಟು ಅಪರಾಧನೋ ಕೊಡುವುದೇ ಅಷ್ಟೇ ಅಪರಾಧ. ಥೋ, ನಾಚಿಕೆ ಆಗಬೇಕು. ಈ ರೀತಿ ಮತ್ತೆ ನಾರ್ಮಲ್ಲಾಗಿ ಹೋದವ್ರಿಗೆ ನಂಬರ್ ಪ್ಲೇಟ್ ನಂದೇ ಗಾಡಿದು K 05 AE 7540 ಅಂತ ಏನೋ ಇದೆ. ನಂಬರ್ ಪ್ಲೇಟ್ ತುಂಬ ಚೆನ್ನಾಗಿದೆ, ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಯಾರೋ ಒಬ್ಬ ಅವಿವೇಕಿ, ಅಜ್ಞಾನಿ, ಮೂರ್ಖ, ಲಂಚಕೋರ ನಂಬರ್ ಪ್ಲೇಟನ್ನು ಚೇಂಜ್ ಮಾಡಿಸ್ಕೊಂಡು ನಾಳೆ ತಗೊಂಡು ಬಾ ಅಂತ ಕಳಿಸ್ದೆ. ಅಲ್ಲಿ ಇದ್ದವನಿಗೆ 200 300 ಕೊಟ್ಟು, ಸೊ ಅದಕ್ಕೆ ಎಲ್ಲೋ ಬಣ್ಣ ಹೊಡೆಸಿ ಅದರ ಮೇಲೆ ನಂಬರ್ ಬರೆಸ್ಕೊಂಡು ಮತ್ತೆ ಇನ್ನೊಂದು ರೌಂಡ್ ಆಗುವಷ್ಟರಲ್ಲಿ 4 ಗಂಟೆ. ಅಷ್ಟರಲ್ಲಿ ಇವನು ಯಾವ ಅಲ್ಲಿ ಇರುವಂತಹ ಸಮಾಜ ಸೇವಕರಿದ್ರಲ್ಲ, ಖಾಲಿ, ನಾಳೆ ಬಾ ಅಂತೇಳಿ. ನೋಡಿ, ಈ ಥರದ ಅನ್ಯಾಯಗಳು ಹೆಚ್ಚೆಚ್ಚೆಗೂ ನಡೀತಾ ಇದೆ ಎಕ್ಸ್ಪ್ರೆಸ್ಸಲ್ಲಿ. ಆನಂತರ ಥರ್ಡ್ ಪಾಯಿಂಟ್ ಬರ್ತೀನಿ. ಅಲ್ಲಿಂದ ನೀವು ಮೀಟರ್ದು ಪಾಸಿಂಗ್ ಆಯಿತು, ಇನ್ಸೂರೆನ್ಸ್ ಕಂಪನಿ, ಇನ್ಸೂರೆನ್ಸ್ ಕಂಪನಿಗೆ ನೀವು ದುಡ್ಡು ಕಟ್ತೀರಿ. ಇನ್ಸೂರೆನ್ಸ್ ಕಂಪನಿಗೆ ಪ್ರತಿ ವರ್ಷ ದುಡ್ಡು ಕಟ್ಟಿದ್ರೆ ನಿಮಗೆ ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆದರೆ ಅದಕ್ಕೆ ದುಡ್ಡಿಲ್ಲ, ಅದಕ್ಕೊಂದು ರಿಸ್ಟ್ರಿಕ್ಷನ್, ಇದಾದರೆ ಮಾತ್ರ ಕೊಡ್ತೀವಿ, ಇದಾದರೆ ಕೊಡುವುದಿಲ್ಲ. ಸಪೋಸ್ ಏನೋ ಆಯಿತು ನಿಮ್ಮ ಬ್ಯಾಡ್ ಲಕ್ಕಿಗೆ ಅಂತ ಇಟ್ಕೊಳ್ಳಿ, ಇನ್ಸೂರೆನ್ಸ್ ಕಂಪನಿಯಿಂದ ದುಡ್ಡು ತೊಗೋಬೇಕು ಅಂದರೆ ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು, ಬೇರೆ ಬೇರೆ ಪ್ರೊಸೀಜರ್ ಬೇಕಾದಷ್ಟಿದೆ. ಇಲ್ಲೂ ಕೂಡ ಲಂಚ ಕೊಡಬೇಕು ನೀವು, ಇಲ್ಲಾಂದ್ರೆ ಸುಲಭವಾಗಿ ಆಗೋದಿಲ್ಲ. ಈ ಎಲ್ಲ ರಿಸ್ಕ್ಗಳನ್ನು ತೆಗೆದುಕೊಳ್ಳೋದಕ್ಕೆ ಮಾಡೋ ಕೆಲಸ ಬಿಟ್ಟು ಆಡೋಕ್ಕೆ ಬಾ ದಾಸನಿಂದ ಹೋದ್ಲು ಅಂತೇಳಿ, ಸೊ ಕೆಲಸ ಕಾರ್ಯಗಳನ್ನು ಬಿಟ್ಟು ಹೋಗೋದಕ್ಕೆ ಅದು ಸಣ್ಣ ಪುಟ್ಟ 5,000, 10,000, 15,000 ಖರ್ಚು ಬಂದರೂ ಕೂಡ ಯಾರೂ ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಕೊಳ್ಳೋದಿಲ್ಲ. ಹಾಗಾಗಿ ಇನ್ಸೂರೆನ್ಸ್ ಕಂಪನಿಯವನಿಗೆ ಲಾಟ್ಗಟ್ಟಲೆ ಹಣ, ಮೂಟೆಗಟ್ಟಲೆ ದುಡ್ಡು, ಕೋಟಿಗಟ್ಟಲೆ ದುಡ್ಡು, ಅಪರೂಪಕ್ಕೆ ಯಾರು ಒಂದೊಂದು ಆಗಬಹುದು. ಅಲ್ಲಿಂದ ನೀವು ಇಷ್ಟನ್ನು ರೆಡಿ ಮಾಡಿಕೊಂಡು ಸೊ ಪರ್ಮಿಟ್ಗೆ ಹೋಗ್ತೀರಿ. ಈ ಪರ್ಮಿಟಲ್ಲೂ ಕೂಡ ಇದೇ ಕತೆ. ಇಲ್ಲೂ ಏಜೆಂಟ್ಗಳು, ಬ್ರೋಕರ್ಗಳು, ಬ್ರೋಕರ್ ಏಜೆಂಟ್ ಎಲ್ಲ ಒಂದೇ. ಅದರ ಜೊತೆಗೆ ಅದು ಒಂದು ದೊಡ್ಡ ಮಾಫಿಯಾ. ಈ ರೀತಿ ಪ್ರತಿ ಒಂದು ಹೆಜ್ಜೆಜ್ಜೆಗಳು ನೀವು ಆಟೋ ಡ್ರೈವರ್ಗಳನ್ನು ಸುಲಿಗೆ ಮಾಡ್ತಾ ಇದ್ದರೆ ಬಡ ಜನರನ್ನ, ಕೂಲಿ ಕಾರ್ಮಿಕರನ್ನ, ಸಾಮಾನ್ಯ ಜನರನ್ನ ಪ್ರತಿ ಹೆಜ್ಜೆಜ್ಜೆನಲ್ಲೂ ಮೋಸ, ದಗ, ವಂಚನೆ, ಸುಳ್ಳು, ಅನ್ಯಾಯ, ಅಕ್ರಮ, ಲಂಚಕೋರತನ ಮಾಡ್ತಾ ಇರುವಂತಹ ಪ್ರತಿ ಒಬ್ಬ ಸಾರ್ವಜನಿಕ ಸೇವಕನಿಗೂ, ಇನ್ಕ್ಲೂಡ್ ಗವರ್ಮೆಂಟ್, CM ಹಿಡಿದು ಒಬ್ಬ ಕಾರ್ಪೊರೇಟರಿಂದ ಹಿಡಿದು ಗ್ರಾಮ ಪಂಚಾಯಿತಿಯ ಎ ದರ್ಜೆಯಿಂದ ಡಿ ದರ್ಜೆಯ ನೌಕರನಿಂದ ಹಿಡಿದು ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಇರಬಹುದು. ಇಲ್ಲಿ ಜಸ್ಟಿಸ್ಗಳೇ ಲಂಚಕೋರರು, ನೀವು ನೋಡ್ತಾ ಇದ್ದೀರಿ ಮೀಡಿಯಾದಲ್ಲಿ, ಆಯಿತಾ? ಸೊ ಲೋಕಾಯುಕ್ತ ಅಧಿಕಾರಿಗಳು ಲಂಚಕೋರರು, ಪೊಲೀಸ್ನವರು ಕೇಳುವಾಗೇ ಇಲ್ಲ. ನೀವು ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ಬನ್ನಿ ನನ್ನ ಜೊತೆಯಲ್ಲಿ. ಮೀಡಿಯಾದವರು ಬರ್ತೀರಾ ಅಥವಾ ಜಸ್ಟಿಸ್ಗಳು ಬರ್ತೀರಾ, ಲಾಯರ್ಗಳು ಬರ್ತೀರಾ, ಸರ್ಕಾರ ಬರ್ತೀರಾ, ಸಾರ್ವಜನಿಕ ಸಂಘ ಸಂಸ್ಥೆಗಳು ಬರ್ತೀರಾ? ನನ್ನ ಎಲ್ಲ ಖರ್ಚು ನೋಡ್ಕೊಳ್ಳಿ, ನನಗೇನೋ ಸಮಥಿಂಗ್ ಇಷ್ಟು ಅಂತ ನಾನು ತಿಂಗಳು ಖರ್ಚು ಕೊಟ್ಬಿಡಿ, ನಿಮ್ಮ ಜೊತೆ ಒಂದು ತಿಂಗಳು ಬರ್ತೀನಿ. ಇಡೀ ಪ್ರತಿಯೊಂದು ಡಿಪಾರ್ಟ್ಮೆಂಟ್ಗಳಲ್ಲೂ ಏನು ನಡೀತಾ ಇದೆ ಅಂತೇಳಿ ಮೀಡಿಯಾದವರು ಬರಲಿ, ಜೊತೆಗೆ ನಿಮಗೆ ಸಾಕ್ಷಿ ಸಮೇತ ಕೊಡ್ತೀನಿ. ನಾನು ಹೇಳಿದ್ನಲ್ಲ, ಜಡ್ಜ್ಗಳಿಂದ, ಲಾಯರ್ಗಳಿಂದ, ಸೊ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಂತೂ ಮಹಾ ಸುಲಿಗೆ. ಬೆಂಗಳೂರಿನಲ್ಲಿ ನಂದು 2 ಪ್ರಾಪರ್ಟಿ ಇದೆ. ಸೊ ಆನ್ಲೈನಲ್ಲಿ ಈ ಖಾತೆಗೆ ಅಪ್ಲೈ ಮಾಡಿ 3 ತಿಂಗಳಾಯಿತು. ಇಲ್ಲಿ ತನಕ ಎಲ್ಲರಿಗೂ ಫೋನ್ ಮಾಡಾಯಿತು, ಯಾವುದೇ ಅಪ್ಡೇಟ್ ಎಲ್ಲೂ ಸಿಗ್ತಾ ಇಲ್ಲ. ಹೇಗೆ ಈ ಖಾತೆ ತಗೋಬೇಕು ಅನ್ನೋದು ಯಾವುದೇ ಒಂದು ಅಪ್ಡೇಟ್ ಆಗಲಿ, ಆ ಒಂದು ಕ್ಲೂ ಆಗಲಿ, ಹೇಗೆ ತಗೋಬೇಕು ಅನ್ನೋದು ಗೊತ್ತಿಲ್ಲದೆ ಕುಂತ್ಕೊಬಿಟ್ಟಿದ್ದೀನಿ. ಕೃಷ್ಣ ಬೈರೇಗೌಡರಿಗೂ ಫೋನ್ ಮಾಡಾಯಿತು, ಅವ್ರ ಆಫೀಸ್ಗೂ ಫೋನ್ ಮಾಡಾಯಿತು, ಅಲ್ಲಿಂದನೂ ಸರಿಯಾದ ಉತ್ತರಗಳಿಲ್ಲ. ಹಾಗಾಗಿ KSRTC department ಇರ್ಬೋದು, ರೈಲ್ವೆ ಡಿಪಾರ್ಟ್ಮೆಂಟ್ ಇರ್ಬೋದು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಂತೂ ಮಹಾ ಸುಲಿಗೆಕೋರು. ಹಾಗಾಗಿ KEB department ಇರ್ಬೋದು, BBMP ಇರಬಹುದು, ಸರ್ಕಾರದ ಒಂದು ಅಡಿಯಲ್ಲಿ ಯಾವ ಯಾವ ಡಿಪಾರ್ಟ್ಮೆಂಟ್ಗಳಿದು ಪ್ರತಿಯೊಂದು ಡಿಪಾರ್ಟ್ಮೆಂಟ್, ಅರಣ್ಯ ಇಲಾಖೆ ಇರಬಹುದು, ಪ್ರತಿಯೊಂದು ಡಿಪಾರ್ಟ್ಮೆಂಟು ಹೆಜ್ಜೆ ಹೆಜ್ಜೆಗೂ ಸಾವಿರದಲ್ಲಿ ಅಂದರೆ 100ರಲ್ಲಿ ಹೇಳೋಣ, 100ರಲ್ಲಿ 95% ಮಹಾ ಸುಲಿಗೆಕೋರರು, ಲಂಚಕೋರರು, ಅನ್ಯಾಯಕಾರರೇ ಇರೋದು. ಇನ್ನು 5% ಜನ ಮಾತ್ರ ನಿಷ್ಠಾವಂತರಿದ್ದೀರಿ ಎಲ್ಲ ಡಿಪಾರ್ಟ್ಮೆಂಟಲ್ಲಿ. ಇನ್ನು 95% ಇದೇ ರೀತಿ ಆಗಿರೋದ್ರಿಂದ ನೀವುಗಳು ಮಾಡೋದು ಮೋಸ ಅಲ್ಲ, ದಗ ಅಲ್ಲ, ಅನ್ಯಾಯ ಅಲ್ಲ, ಲಂಚಕೋರತನ ಅಲ್ಲ. ಸೊ ಇದು ಇಲ್ಲಿಗಲ್ ಅಲ್ಲ, ಇದು ಅನ್ಯಾಯ ಅಲ್ಲ. ನಿಮ್ಮ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗಗಳು ನೀವು ಕಾನೂನುಗಳನ್ನು ಹ್ಯಾಕ್ ಮಾಡ್ತೀರಿ ಗೊತ್ತಾ? ನೀವು ಮಾಡಿರುವ ಪ್ರತಿ ಒಂದು ಕಾನೂನಲ್ಲಿ ಕೇವಲ 5% ಅಷ್ಟೇ ಜನಸಾಮಾನ್ಯರಿಗೆ ಉಪಯೋಗ, ಇನ್ನು 95% ಅನಾನುಕೂಲನೇ. ನನಗೆ ಕೆಲವು ಸಾರಿ ಅನ್ನಿಸ್ತದೆ, ನಾನು ಈ ಸೊಸೈಟಿ, ಈ ಮೂರ್ಖ ಜನಗಳು, ಇಂತಹ ಕೆಟ್ಟ ಜನಗಳಿಂದ ನಾನು ಸಪ್ರೇಟಾಗಿ ಒಂದು ಕಡೆ ಇದ್ಬಿಡಬೇಕು, ಜನರಿಂದನೇ ದೂರ ಇರಬೇಕು ಅಂತ ಆಗ್ತಾಯಿಲ್ಲ. ಏಕೆಂದರೆ ನಮ್ಮದು ಅಷ್ಟೋ ಇಷ್ಟೋ ಅಂತ ನಮ್ಮ ತಾತ ಮಾಡಿರೋ ಜಮೀನು ಕೂಡ 2-3 ತಲೆಮಾರಾದ್ರೂ, 75 ವರ್ಷಗಳಾದ್ರೂ ಇನ್ನೂ ಅದಕ್ಕೆ ಖಾತೆ ಇಲ್ಲ, ಪಾಣಿ ಇಲ್ಲ, ಪಟ್ಟೆ ಇಲ್ಲ, ಅದಕ್ಕೊಂದು ದರಖಾಸ್ತಿಲ್ಲ. ಎಲ್ಲೋ ನೀವು ಒಂದು ಗುಡಿಸ್ಲಾಕೊಂಡು, ಒಂದು ಮನೆ ಕಟ್ಕೊಂಡು, ಒಂದು ಆಶ್ರಮ ಕಟ್ಕೊಂಡು, ಮೂಗಿಡ್ಕೊಂಡು ತಪಸ್ ಮಾಡ್ಕೊಂಡು ಕೂತ್ಕೋತೀರಿ. ಕುಡಿಯೋದಕ್ಕೆ ನೀರು ಬೇಕು, ವ್ಯವಸ್ಥೆ ಇಲ್ಲ. ತಿನ್ನೋದಕ್ಕೆ ಒನ್ ಟೈಮ್ ಆದರೂ ಊಟ ಬೇಕು, ಅದಕ್ಕೆ ವ್ಯವಸ್ಥೆ ಮಾಡ್ಕೋಬೇಕು. ಒಂದು ಗುಡಿಸಲು ಗುಡಾರ ಹಾಕೊಳ್ಳೋದಕ್ಕೂ ಒಂದು ವ್ಯವಸ್ಥೆ ಬೇಕು, ಅದು ಹಾಕೊಳ್ಳೋದಕ್ಕೆ ಒಂದು ಜಾಗ ಬೇಕು. ನಮ್ಮ ತಾತನ ಆಸ್ತಿ, ನಮ್ಮ ತಂದೆಯವರು ಕಷ್ಟಪಟ್ಟು ಸಂಪಾದನೆ ಮಾಡಿದ ಆಸ್ತಿಗಳಲ್ಲಿ ಇನ್ನು ದರಖಾಸ್ತು ಆಗಿರ್ಬೋದು, ಬೇರೆ ಥರದ್ದು ಸ್ವಯಾರ್ಜಿತ ಆಗಿರಬಹುದು, ಅದಕ್ಕೆ ಇಲ್ಲಿ ತನಕ ಪೋಡಿಗಳನ್ನು ಮಾಡಿಕೊಟ್ಟಿಲ್ಲ, ಸರ್ವೆ ಮಾಡಿಕೊಟ್ಟಿಲ್ಲ. ನಾವು ಕಷ್ಟಪಟ್ಟು ಲಕ್ಷಾಂತರ ರೂಪಾಯಿ ನನ್ನ 50 ವರ್ಷದಲ್ಲಿ ಕಷ್ಟಪಟ್ಟಿದ್ದ ಒಂದು ಸೈಟು ಮನೆಗೇನೆ ಅದಕ್ಕಿನ್ನೂ ಹೀ ಖಾತಾ ಮಾಡಿಕೊಟ್ಟಿಲ್ಲ. ಇಡೀ ನಿಮ್ಮ ಟೋಟಲ್ ಸಿಸ್ಟಮ್ ಕೆಟ್ಟು ಹಾಳಾಗೋಗಿದೆ. ನೀವು ಸರಿ ಇದ್ದರೆ ಬೇರೆಯವ್ರನ್ನ ಸರಿ ಇಲ್ಲ ಅಂತ ಹೇಳಬಹುದು. ಇಡೀ ನಿಮ್ಮ ವ್ಯವಸ್ಥೆಯೇ ಕುಲಗೆಟ್ಟ ವ್ಯವಸ್ಥೆ. ನೀವು ಬೇರೆಯವ್ರ ಮೇಲೆ ಆಕ್ಷನ್ ತಗೋತೀವಿ ಅಂದರೆ ನೀವು ಆಟೋ ಡ್ರೈವರ್ ಇರಬಹುದು, ಬೇರೆ ಬೇರೆ ಯಾರೋ ಕಳ್ತನ ಮಾಡ್ತಾನೆ, ಯಾರೋ ಸುಳ್ಳು ಹೇಳ್ದ, ಯಾರೋ ಕೊಲೆ ಮಾಡ್ದ, ಯಾರೋ ರಾಬ್ರಿ ಮಾಡ್ದ, ಏನೇನೋ ಎಕ್ಸೆಟ್ರಾ ಎಕ್ಸೆಟ್ರಾ. ನೀವುಗಳು ಸರಿಯಾಗಿದ್ದರೆ, ನೀವು ನಿಮ್ಮ ಕಾನೂನು ಕರೆಕ್ಟಾಗಿದ್ದರೆ, ನೀವು ಕಾನೂನಿನ ಪರಿಪಾಲನೆ ಸರಿಯಾಗಿ ಮಾಡ್ತಾಯಿದ್ರೆ, ಇನ್ಕ್ಲೂಡ್ ಗೌರ್ಮೆಂಟ್ ಮಾಡ್ತಾ ಇದ್ದರೆ, CM ಹಿಡಿದು ಕೆಳ ದರ್ಜೆ ನೌಕರರಿಂದ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬ ಮಿನಿಸ್ಟರಿಂದ ಹಿಡಿದು ಪ್ರೈಮ್ ಮಿನಿಸ್ಟರ್ CM ಹಿಡಿದು ಕಾರ್ಪೊರೇಟರಿಂದ ಹಿಡಿದು ಗ್ರಾಮ ಪಂಚಾಯತಿಯವರಿಂದ ಹಿಡಿದು ಟೋಟಲ್ ಇಡೀ ವ್ಯವಸ್ಥೆಯೇ ಕುಲಗೆಟ್ಟು ಹೋಗಿರ್ಬೇಕಾದ್ರೆ, ನೀವು ಸರಿ ಹಾಗಿದ್ದರೆ, ನೀವು ನಿಮ್ಮ ಕಾನೂನು ಸರಿಯಾಗಿ ಇದ್ದರೆ ಜನಸಾಮಾನ್ಯರು ಸರಿಯಾಗಿರ್ತಾರೆ. ಅವರಿಗೆ ಅವರು ಕರೆಕ್ಟಾಗಿದ್ದಾರೆ, ಕಾನೂನು ಕರೆಕ್ಟಾಗಿದೆ, ಕಾನೂನಿನ ಅಡಿಯಲ್ಲಿ ನಾವಿರಬೇಕು, ಕಾನೂನನ್ನು ಪಾಲನೆ ಮಾಡಬೇಕು, ನಾವು ಭ್ರಷ್ಟರಾಗಬಾರ್ದು ಅಂತ. ನೀವೆಲ್ಲರೂ ಮಹಾಭ್ರಷ್ಟರು. ನಿಮ್ಮ ಭ್ರಷ್ಟತನ ಅಯ್ಯೋ ಅದನ್ನು ಹೇಳೋದಕ್ಕೆ ನನ್ನ ಪಾಪ ಬರ್ತದೆ. ಹಾಗಿರಬೇಕಾದ್ರೆ ಬೇರೆಯವ್ರಿಗೆ ನೀವು ಪನಿಷ್ಮೆಂಟ್ ಮಾಡೋದು, ಶಿಕ್ಷೆ ಕೊಡೋದು, ಆಟೋಗಳನ್ನು ಸೀಸ್ ಮಾಡೋದು, ಅವ್ರು ಫೈನ್ ಹಾಕೋದು, ಕೋರ್ಟ್ಗೆ ಕಲಿಸೋದು, ಅವರ ಜೀವನವನ್ನು ಕಿತ್ಕೊಳ್ಳುವಂತಹದ್ದು. ಇಲ್ಲಿ ಆಟೋಗಳು ಡ್ರೈವರ್ ಮಾಡ್ತಾರೆ ಸರಿಯಲ್ಲ. ಯಾಕೆಂದರೆ ನಿಮ್ಮನ್ನೆಲ್ಲ ನೋಡಿ ಅವರು ಕಲ್ತ್ಕೊಂಡ್ಬಿಟ್ಟಿದ್ದಾರೆ. ನಾನು ಹೇಳ್ತಿದ್ದೀನಿ, ನಾನು ಒಬ್ಬ ಆಧ್ಯಾತ್ಮ ಯೋಗ ಗುರು, ಟ್ರೆಡಿಷನಲ್ ಆಯುರ್ವೇದ ವೈದ್ಯ. ಇಲ್ಲಿ ನಾನು ನನ್ನ ಎದೆ ಮುಟ್ಕೊಂಡು ಹೇಳ್ತೀನಿ, 100ರಲ್ಲಿ 100% ಇದ್ದರೂ 90% ಸತ್ಯವಾಗಿದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ಸೊಸೈಟಿಯನ್ನು ತೊಳೆಯೋದಕ್ಕೆ, ಕ್ಲೀನ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ನನ್ನ ಕೈಲಾದಷ್ಟು ಧರ್ಮವಾಗಿ ನಡ್ಕೋತಿದ್ದೀನಿ. ಈ ಥರ ಪ್ರಾಮಾಣಿಕತೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಬರಬೇಕು. ಅದು ಬರಬೇಕು ಅಂದರೆ ಕಾನೂನುಗಳು ಸರಿಯಾಗಿ ರೂಪಿಸಬೇಕು. ಕಾನೂನಿನ ಕೆಳಗಡೆ ಇರುವಂತಹ ಈ ಅಧಿಕಾರ ಅನ್ನೋದನ್ನು ತೆಗಿಬೇಕು. ಪ್ರತಿಯೊಬ್ಬ ಸರ್ಕಾರದ ಕೈ ಕೆಳಗಡೆ ಕೆಲಸ ಮಾಡುವ ಎಲ್ಲ ಡಿಪಾರ್ಟ್ಮೆಂಟ್ಗಳು ಜನಸೇವಕರು. ಇವನು ಜನಸೇವಕ DC, ಇವನು ಜನಸೇವಕ VA, ಇವನು ಜನಸೇವಕ RI, ಇವನು ಜನಸೇವಕ ತಹಸೀಲ್ದಾರ್, ಇವನು ಜನಸೇವಕ ಇನ್ಸ್ಪೆಕ್ಟರ್, ಇವನು ಜನಸೇವಕ ACP, DCP, DG, IG, commissioner, ಇವನು ಜನಸೇವಕ. ಹೀಗೆ ಜನಸೇವಕ ಅಂತ ಕರೆದ್ರೆ ನಿಮ್ಮ ಈಗೋ ಅನ್ನೋದು ಕೆಳಗಡೆ ಹೋಗ್ತದೆ. ಇಲ್ಲಿ ಕಾನೂನುಗಳು, ನೀವು ಮಾಡಿರುವಂತಹ ಕಾನೂನುಗಳು ಯಾವುದು ಸರಿಯಿಲ್ಲ. ನಿಮ್ಮ ಕಾನೂನುಗಳು ಬರೀ ನಿಮ್ಮ ಖಜಾನೆ ತುಂಬಿಸ್ಕೊಳ್ಳೋದಕ್ಕಷ್ಟೇ, ಜನಸಾಮಾನ್ಯರಿಗಾಗಿ ಮಾಡಿರುವಂತಹ ಕಾನೂನುಗಳು ಇಲ್ಲ. ಹಾಗಾಗಿ ಇಡೀ ದೇಶವೇ, ಇಡೀ ರಾಜ್ಯವೇ ಹೊಲಸಿಂದ ನಾರ್ತಾ ಇದೆ.
ನೀವು ನಾರದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ, ಕೋಟಿಗಟ್ಟಲೆ ಲೂಟಿ ಮಾಡ್ತಾಯಿದ್ದೀರಿ, ಮಹಾಭ್ರಷ್ಟತನ ಎಲ್ಲರಲ್ಲೂ ಇದೆ. ನೀವು ಭ್ರಷ್ಟರಾಗಿದ್ಕೊಂಡು ಸಾಮಾನ್ಯ ಆಟೋ ಡ್ರೈವರನ್ನು, ಇನ್ಯಾರನ್ನ ಸಾಮಾನ್ಯ ಜನರನ್ನ ಹಿಡ್ಕೊಂಡು ಪಾಪ ಅವ್ರಿಗೆ ಏನೂ ಗೊತ್ತಿಲ್ಲ ಅಂತೇಳಿ ಅವ್ರನ್ನ ನೀವು ಶೋಷಣೆ ಮಾಡೋದು, ತೊಂದರೆ ಕೊಡೋದು ಎಷ್ಟು ಸರಿ? ಸೊ ದಯಮಾಡಿ ನನ್ನ ಕಾಂಟ್ಯಾಕ್ಟ್ ನಂಬರ್ ತಗೊಳ್ಳಿ. ನೀವು ಮೀಡಿಯಾದವರಾದ್ರು ಬನ್ನಿ, ಗೌರ್ಮೆಂಟ್ ಆದರೂ ಬರಲಿ, ಕೋರ್ಟ್ ಆದರೂ ಬರಲಿ, ಪೊಲೀಸ್ನವರಾದರೂ ಬರಲಿ, ಜನಸಾಮಾನ್ಯರಾದರೂ ಬರಲಿ, ನನ್ನ ಒಂದು ತಿಂಗಳದು ಏನಿದೆಯೋ ನನ್ನ ಫೀಸ್ ಕೊಟ್ಬಿಡಿ. 1 ತಿಂಗಳು, 2 ತಿಂಗಳು, 6 ತಿಂಗಳು ನನ್ನ ಊಟದ ಖರ್ಚು ನೋಡ್ಕೊಳ್ಳಿ. ಪ್ರತಿ ಒಂದು ಡಿಪಾರ್ಟ್ಮೆಂಟ್ಗಳಲ್ಲಿ ಎಂತೆಂತಹ ಭ್ರಷ್ಟರಿದ್ದಾರೆ, ಹೆಜ್ಜೆಜ್ಜೆಗೂ ಏನು ಆಗ್ತಾ ಇದೆ ಸೊಸೈಟಿ ಅಂತೇಳಿ ಜನಸಾಮಾನ್ಯರಿಂದ ಹಿಡಿದು ಇಡೀ ಸೊಸೈಟಿ ಎಷ್ಟು ಕೆಟ್ಟು ಕುಲಗಾತ್ ಕೆಟ್ಟು ಹೋಗಿದೆ ಅನ್ನೋದನ್ನು ನಾನು ನಿಮಗೆ, ಮೀಡಿಯಾದವರು ಬರಬೇಕು. ಯಾಕೆಂದರೆ ನಾನು ಏನು ಹೇಳ್ತೀನಿ, ಏನು ಮಾಡ್ತೀನಿ, ಏನು ತೋರಿಸ್ತೀನಿ ಅಂತ ಅವರು ಲೈವ್ ತೋರಿಸ್ಬೇಕು, ತೋರಿಸ್ತೀನಿ. ಇದಕ್ಕೆ ನಾನು ತಪ್ಪಿದ್ರೆ ನಿಮ್ಮ ಕಾನೂನು ಏನಿದೆ, ಕಾನೂನಿನ ಪ್ರಕಾರ ನನಗೆ ಯಾವ ಶಿಕ್ಷೆ ಬೇಕಾದ್ರೂ ಕೊಡಿ. ಇಲ್ಲ ನೀವೆಲ್ಲ ನಿಮ್ಮ ಕೆಲಸಗಳಿಗೆ ಈ ಸರ್ಕಾರ ಅನ್ನೋದನ್ನೇ ತೆಗೆದುಬಿಡಿ, ಇದರ ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತದೆ ನನಗೆ. ಈ ಅಧಿಕಾರ ಅನ್ನೋದನ್ನು ತೆಗೆದುಬಿಡಿ, ಯಾರು ಭ್ರಷ್ಟರಿದ್ದಾರೋ ಅವರೆಲ್ಲರನ್ನೂ ಕೆಲಸದಿಂದ ವಜಾ ಮಾಡಿ, ಯಾರಾದರೂ ಆನೆಸ್ಟಾಗಿರುವಂತಹವರು, ಬುದ್ಧಿವಂತರು, ಜ್ಞಾನಿಗಳು, ಸೊ ಸಂಸಾರ ಇಲ್ಲದೆ ಇರುವಂತಹವರು, ಯೋಗಿಗಳು, ಇಂತಹವ್ರನ್ನ, ಸೊ ಧರ್ಮ ಪರಿಪಾಲನೆ ಮಾಡೋರನ್ನ ಇಂತಹ ಕೆಲಸಗಳಿಗೆ ಹಾಕ್ಕೊಂಡ್ರಾಯ್ತು. ಆವಾಗ ಈ ದೇಶನೂ ಸುಭಿಕ್ಷವಾಗಿರ್ತದೆ, ಜನರಲ್ಲಿ ಒಂದು ಶಾಂತಿ ಅನ್ನೋದು ಇರ್ತದೆ. ಸೊ ನೀವು ಜಾತಿ, ಮತ ಭೇದ, ಸೊ ಬಡವ, ಬಲ್ಲಿದ, ಶ್ರೀಮಂತ, ಈ ಥರ ನೀವು ಜಾತಿ ಭೇದಗಳನ್ನು ಮಾಡಿಕೊಂಡು ಬೇಡದಂತಹ ಕಾನೂನುಗಳನ್ನು ನಿಮ್ಮ ಅನುಕೂಲಕ್ಕೆ ನೀವು ಬರ್ಕೊಂಡು ತಿದ್ದುಪಡಿ ಮಾಡಿಕೊಂಡು ಆ್ಯಕ್ಟ್ ಮಾಡಿಕೊಂಡು, ಸೊ ಅದಕ್ಕೆ 108 ಈ ಜನಸೇವಕರನ್ನ ನೇಮಿಸ್ಕೊಂಡು ಸುಲಿಗೆ ಮಾಡುವುದು ಸರಿಯಲ್ಲ. ಎಲ್ಲಿ ತನಕ ಇದು ನಿಲ್ಲುವುದಿಲ್ವೋ, ಎಲ್ಲಿ ತನಕ ಈ ಸೊಸೈಟಿ ನೀವು ಮಾಡಿದ್ದ ಎಲ್ಲ ಭ್ರಷ್ಟಾಚಾರಗಳಿಗೆ ಕಣ್ಣು ಮುಚ್ಚಿಕೊಂಡು ಬೇರೆ ವಿಧಿ ಇಲ್ಲದೆ ಭಯ ಪಟ್ಕೊಂಡು ಕೈ ಮುಕ್ಕೊಂಡು ನಿಮ್ಮ ಕಾಲಿಡಿದಾರೋ ಅಲ್ಲಿ ತನಕ ಈ ದೇಶ, ಈ ರಾಜ್ಯ ಉದ್ಧಾರ ಆಗೋದಿಲ್ಲ. ನನ್ನ ಕಾಂಟ್ಯಾಕ್ಟ್ ನಂಬರ್ 9945123126. ನಾನು ಟ್ರೆಡಿಷನಲ್ ಆಯುರ್ವೇದ. ನನಗೆ ಪಾರಂಪರಿಕವಾಗಿ ಅಥವಾ ನನ್ನ ಸ್ವಂತ ಜ್ಞಾನದಿಂದ ನಾನು ಓದಿರುವಂತಹದ್ದು, ತಿಳ್ಕೊಂಡಿರುವಂತಹದ್ದು, ನನ್ನ ಎಕ್ಸ್ಪೀರಿಯನ್ಸಿಂದ ಏನೇನು ಕಾಯಿಲೆಗಳಿಗೆ ಏನೇನು ಮೆಡಿಸಿನ್ಸ್ಗಳನ್ನು ಕೊಡ್ಬೋದು ಅನ್ನೋದನ್ನು ನನ್ನ ಜ್ಞಾನದಿಂದ, ನನ್ನ ಎಕ್ಸ್ಪೀರಿಯನ್ಸಿಂದ, ನನ್ನ ವೈದ್ಯಕೀಯ ಎಕ್ಸ್ಪೀರಿಯನ್ಸಿಂದ ತಿಳ್ಕೊಂಡಷ್ಟನ್ನು ಸತ್ಯವಾಗಿ ಧರ್ಮವಾಗಿ ಮಾಡ್ತಾ ಇದ್ದೀನಿ. ಹಾಗೆ ಆಧ್ಯಾತ್ಮದಲ್ಲಿ 80% ಇನ್ವಾಲ್ವ್ ಆಗಿದ್ದೀನಿ. ನಾನು ಮಾಡುವಂತಹ ಕೆಲಸಗಳು 100ರಲ್ಲಿ 10% ಮೈನಸ್ ಆದರೂ 90% ಸತ್ಯವಾಗಿರ್ತದೆ. ಆ ರೀತಿ ನೀವು ಯಾರಾದರೂ ಆನೆಸ್ಟಾಗಿರೋರಿದ್ದರೆ, ಪ್ರತಿಯೊಬ್ಬ ಮನುಷ್ಯನು ಆ ಥರ ನೀವು ಈ ಸೊಸೈಟಿನ ಸ್ವಚ್ಛ ಮಾಡಿದ್ರೆ, ಇಂತಹ ಕಾನೂನುಗಳನ್ನು ತಂದರೆ ಪ್ರತಿಯೊಬ್ಬ ಮನುಷ್ಯನು ಸಂತೋಷವಾಗಿರ್ತಾನೆ, ನೀವು ಸಂತೋಷವಾಗಿರ್ಬೋದು. ಇಲ್ಲಿ ಹುಟ್ಟಿರ್ತಕ್ಕಂತಹ ಪ್ರತಿಯೊಂದು ಜೀವರಾಶಿಯು ಕೂಡ ಸಂತೋಷವಾಗಿರ್ತದೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಅಹಂಕಾರ, ದ್ವೇಷ, ಅಸೂಯೆ ಇದೆಲ್ಲ ಸ್ಟಾಪ್ ಆಗ್ತದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.